ನಮಸ್ಕಾರ, ಇದು ಸುದ್ದಿ ಸಂವಾದ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಕೂಡ.
ಇವತ್ತು ಗಣೇಶ ಚತುರ್ಥಿ. ಗಣೇಶ ಅಂದರೆ ಪ್ರಕೃತಿಗೆ ಹತ್ತಿರನಾದವನು. ಹಾಗೆ ಗಣೇಶ ನಮಗೆ ಒಬ್ಬ ದೇವರಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮವನು ಆಗಿ ಹತ್ತಿರ ಅನಿಸುವವನು. ಗಣೇಶನನ್ನು ಈಗ ಅಥವಾ ಗಣೇಶ ಹಬ್ಬದ ಸಂದರ್ಭವನ್ನು ನೋಡ್ಕೊಳ್ತಾ ನಾವು ಇವತ್ತು ಪ್ರಕೃತಿಗೆ ವಿರುದ್ಧವಾದ ಒಂದು ಸನ್ನಿವೇಶವನ್ನು ನೋಡ್ತಾ ಇರುವ ಹೊತ್ತಲ್ಲಿ, ಡೆಮಾಕ್ರಸಿಗೆ ವಿರುದ್ಧವಾದ ಒಂದು ಸನ್ನಿವೇಶವನ್ನು ನೋಡ್ತಾ ಇರುವ ಹೊತ್ತಲ್ಲಿ, ಮಹಿಳೆಯರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ ಆಗುವ ದಾಳಿಗಳ, ಬೇರೆ ಬೇರೆ ರೀತಿಯಲ್ಲಿ ಆಗುವ ದಾಳಿಗಳ ವಿಚಾರವನ್ನು ಮಾತಾಡೋಕ್ಕೆ ಹೊರಟಿದ್ದೀವಿ. ಸೊ ನೀವು ಇದನ್ನ ಹೇಗೆ ಇದನ್ನು ನೋಡ್ತೀರಿ, ಈ ಸನ್ನಿವೇಶವನ್ನು?
ಗೌಡ್ರೆ, ನಾವೊಂದು ಮೂರ್ನಾಲ್ಕು ಘಟನೆಗಳನ್ನ ಇಟ್ಕೊಂಡು ನೋಡ್ಬೋದು. ಇದರ ಹಿಂದೆ ಕೆಲಸ ಮಾಡುವ ಮನಸ್ಸು ಎಂಥ ಅಪಾಯಕಾರಿಯಾದದ್ದು ಮತ್ತು ಆ ಮನಸ್ಸು ಒಂದು ದೇಶದ್ರೋಹದ ಮನಸ್ಸು ಅಂತ ನಾನು ಹೇಳ್ತೇನೆ. ಇವತ್ತು ನಾನು ನೋಡ್ತಾ ಇದ್ದೆ ಪ್ರಿಂಟ್, ನಿಮ್ಗೆ ಗೊತ್ತಿರಬೇಕು, ಪ್ರಿಂಟ್ ಅಂತ ಒಂದು ವೆಬ್ ಇದರಲ್ಲಿ ಅದೊಂದು ಆರ್ಟಿಕಲ್ ಬೆಂಗಳೂರಿಗೆ ಸಂಬಂಧಪಟ್ಟಾಗ ಬಂದಿತ್ತು. ಅದು ಇಡ್ಲಿ ದೋಸಾ ಬಟರ್ ಅಂತ ಒಂದು ಕಂಪ್ನಿ ಇದೆ, ನಿಮ್ಗೆ ಗೊತ್ತಿರ್ಬೋದು. ಅದು ರೆಡಿಮೇಡ್ ಫುಡ್ ರೆಡಿ ಇರುತ್ತೆ. ನೀವು ಅಂಗಡಿಗೆ ಹೋಗ್ಬಿಟ್ರೆ ನೀವು ದೋಸೆ ಮಾಡೋಕ್ಕಾಗಲ್ಲ ಮನೇಲಿ, ನಿಮ್ಮ ಶ್ರೀಮತಿಯವರು ಇಲ್ಲ, ಯಾರೂ ಇಲ್ಲ ಅಂದರೆ ತಂದ್ಬಿಟ್ಟು ಹಿಟ್ಟೆ ತಂದು ಜೀ ಅಂತ ದೋಸೆ ಯಾರು ಬಿಡ್ಬೋದು. ಭಾಳಷ್ಟು ಜನ ಅದನ್ನೇ ಮಾಡ್ತಾರೆ. ಅದು ಇವತ್ತು ಮಾರ್ಕೆಟ್ನಲ್ಲಿ ಭಾಳ ಪಾಪ್ಯುಲರ್ ಆಗ್ತಿದೆ. ಅದನ್ನ ಇಡ್ಲಿಗಾಗೂ ಬಳಸ್ಬೋದು, ದೋಸೆಗಾಗೂ ಬಳಸ್ಬೋದು. ಈ ಕಂಪ್ನಿಯ ವಿರುದ್ಧ ಒಂದು ಪ್ರಚಾರ ಪ್ರಾರಂಭ ಆಯಿತು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಾರದ ಹಿಂದೆ ಇರ್ಬೋದು. ಅದು ಚೆನ್ನೈದಲ್ಲಿ ಏನಾಗಿತ್ತು ಅಂತ ಯಾರೋ ಇಬ್ಬರು ಬಂದು ಒಂದು ಇದು ಮಾಡಿದ್ರು. ಒಬ್ಬ ತಂಗಮ್ ಕಾರ್ತಿಕ್ ಅಂತ ಒಬ್ಬ ವ್ಯಕ್ತಿ, ಇನ್ನೊಂದು ಹೆಸರೇ ಭಾಳ ಮಜಾ ಇದೆ, ಅದೇನೋ ಸ್ವಯಂಮೇವ ಮೃಗೇಂದ್ರತ ಅಂತ. ಅದೇನೋ ನನ್ನ ಮಕ್ಕಳು ಅದು ಕನ್ನಡನೋ ಯಾ ಜಾಸ್ತಿ ಗೊತ್ತಿಲ್ಲ. ಅವರು ಶುರು ಮಾಡಿದ್ರು. ಏನು ಅಂದರೆ ಈ ಏನಿದೆ ಇಡ್ಲಿ ದೋಸಾ ಬಟರ್ನಲ್ಲಿ ಏನಿದೆ ಇದರಲ್ಲಿ ಹಸುವಿನ ಎಲುಬನ್ನು ಬಳಸಲಾಗತ್ತೆ ಅಂತ ಒಂದು ಆರೋಪ. ಎರಡನೇದಾಗಿ ಈ ಸಂಸ್ಥೆಯಲ್ಲಿ ಬರೀ ಮುಸ್ಲಿಮರು ತಗೊಂಡಿದ್ದಾರೆ ಅಂತ ಶುರು ಮಾಡಿದ್ರು. ಈ ಕಂಪ್ನಿ ಏನಿದೆ, ಈ ಕಂಪ್ನಿಯ ಓನರು ಬೆಂಗಳೂರಿನವರು ಪಿ ಸಿ ಮುಸ್ತಾಫಾ ಅಂತ ಅವರು ಕಟ್ಟಿದ ಕಂಪ್ನಿ ಅದು. It's doing well. ಮನೇಲಿ ಯಾರೂ ಇಲ್ದಿದ್ದರೆ ನೀವು ತರ್ಬೋದು, ನಾನು ತರ್ಬೋದು. ದೋಸೆ ಹಿಟ್ಟು ರೆಡಿ ಇರುತ್ತೆ ಕಣ್ರಿ, ಜಿ ಎಂಥದ್ದು ಆ ಕಡೆ ತಿಂತದೆ, ಚೆನ್ನಾಗಿದೆ ಟೇಸ್ಟ್. ಅವರೊಂದು ಕ್ಲಾರಿಫಿಕೇಷನ್ ಕೊಟ್ಟರು, ಅಯ್ಯೋ ನಮ್ಮ ಕಂಪ್ನಿಯಲ್ಲಿ ಅಂಥದ್ದೆಲ್ಲ ಮಾಡಿ ಯಾರು ಬೇಕಾದರೂ ನೀವು ಇದು ಮಾಡಬಹುದು, ಮಾಡಲ್ಲ. ಬಟ್ ಆದರೆ ಅದರ ಯಾವ ರೀತಿ ದುಷ್ಪರಿಣಾಮ ಬೀರಬೇಕು ಅಷ್ಟು ಬೀರ್ಬಿಟ್ಟಿತ್ತು. ಅಂದರೆ ಹೀಗಂದ ತಕ್ಷಣ ಏನಾಗುತ್ತೆ, ಅದರ ವ್ಯಾಪಾರ ಕಡಿಮೆ ಆಗ್ತಾ ಹೋಗುತ್ತೆ. ಇದರ ಹಿಂದಿನ ಮನಸ್ಸು ಅಪಾಯಕಾರಿಯಾದ್ದು ಅಂತ ನನಗೆ ಯಾವುದೇ ಅನುಮಾನ ಇಲ್ಲ. ಇದರ ಟಾರ್ಗೆಟ್ ಅವರು ಟಾರ್ಗೆಟ್ ಮಾಡ್ತಿರೋದು ನೋಡಿ. ಅದರಂತೆ ಮೈಸೂರಿನ ಸಂಸತ್ ಸದಸ್ಯರು, ಒಂದು ಕಾಲದ ಪತ್ರಕರ್ತರು, ಸೋ ಕಾಲ್ಡ್ ಪತ್ರಕರ್ತರು, ಆಯಿತಾ, ಪ್ರತಾಪ ಸಿಂಹ ಅಂತಿದ್ದಾರೆ, ಅವರು ಪ್ರಚಾರ ಶುರು ಮಾಡಿದ್ರೆ ಆ ಹಿಂದಿನ ಮನಸ್ಸು ನೋಡಿ, ನಮ್ಮ ದೇವಸ್ಥಾನಗಳನ್ನು ಕಳ ಕೆಡಗಿದರೆ ಹುಷಾರ್, ಮಸೀದಿಗಳನ್ನು ಯಾಕೆ ಕೆಡವಲ್ಲ ಅಂದರೆ, ನೀವು ದೇವಸ್ಥಾನ ಎಲ್ಲೋ ಅನಧಿಕೃತವಾಗಿ ಕಟ್ಟಿದ ದೇವಸ್ಥಾನಗಳು ಇನ್ನೊಂದಿದೆ, ರೋಡ್ ಪಕ್ಕ ಎಲ್ಲ ಕಟ್ಬಿಡ್ತಾರೆ ಕಟ್ರಿ, ಪಾರ್ಕ್ನಲ್ಲಿ ಕಟ್ಬಿಡ್ತಾರೆ. ದೇವಸ್ಥಾನ ಜಾಗ ಜಾಗ ಹೊಡೆಯೋದಕ್ಕೆ ಒಂದು ದೇವಸ್ಥಾನ ಈಸಿಯೆಸ್ಟ್ ವೇ, ಖಾಲಿ ಜಾಗ ಇದೆ ತಗೊಂಡೊಂದು ದೇವ್ರು ಇಟ್ಬಿಡೋದು. ಮೊದಲೇ ಉದ್ಭವ ಅಂತ ಒಂದು ವೈಕುಂಠರಾಜು ಅವ್ರದ್ದು ಒಂದು ಕ ಇದು ಬಂದಿತ್ತು, ಅದು ಸಿನಿಮಾ ಕೂಡ ಆಯ್ತು. ಆ ಉದ್ಭವ ಎಲ್ಲ ಉದ್ಭವ ಮೂರ್ತಿಗಳೇ ನನ್ನ ಎಲ್ಲ ಕಡೆ. ಸೊ ಇತ್ತದಿದ್ರೆ ಹೊಡೆದು ಬಿದ್ದುಬಿಟ್ಟು ನೀವು ಹಿಂದೂಗಳದ್ದು ಮಾತ್ರ ಕೆಡಗ್ತೀರಿ ಹುಷಾರಿ, ಮುಸ್ಲಿಮ್ರದ್ದು ಯಾಕೆ ಕೆಡಗಲ್ಲ ಅಂತ ಪ್ರಶ್ನೆ ಕೇಳ್ತಾ ಈ ಅಲ್ಪಸಂಖ್ಯಾತರ ಟಾರ್ಗೆಟ್ ಮಾಡೋಂಥದ್ದು. ಇವೆರಡು ಘಟನೆಗಳು ಅಷ್ಟು ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡಿದ್ ನೋಡಿ. ಅದರಂತೆ ಮಹಿಳೆಯರನ್ನ ಟಾರ್ಗೆಟ್ ಹೇಗೆ ಮಾಡ್ತಾರೆ ಅನ್ನೋದಕ್ಕೆ ನಾವು ಇತ್ತೀಚೆಗೆ ಪ್ರಶಾಂತ್ ಸಂಬರ್ಗಿ ಅಂತ ಒಬ್ಬ ಗ್ರೇಟ್ ಇವರೇ ಕಿತ್ತೂರು ಚೆನ್ನಮ್ಮನ ಮರಿ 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 ಮಗನ ಅಂತ ಕ್ಲೇಮ್ ಮಾಡ್ಕೊತಾರೆ. ಯಾರ ಮಗ ಯಾರೋ ತಾಯಿಗೆ ಮಾತ್ರ ಗೊತ್ತಿರುತ್ತೆ, ನಾವನ್ನ ಡಿಸ್ಕಸ್ ಮಾಡಬಾರ್ದು. ಯಾಕೆಂದರೆ ಅಮ್ಮ ಅನ್ನೋದು ಏನಿದೆ, ಅದು ಅಪ್ಪ ಅನ್ನೋದು ನಂಬಿಕೆ, ಅಮ್ಮ ಅನ್ನೋದು ವಾಸ್ತವ ಅಂತ, ಬಟ್ ಕ್ಲೇಮ್ ಮಾಡ್ಕೊಳ್ಳೋದು ಅಲ್ವಾ. ಸೊ ಆ ಪ್ರಕರಣದಲ್ಲಿ ಇವತ್ತು ಚಂದ್ರಚೂಡ್ ಕೆಲವು ವಿಚಾರಗಳು ಬಹಳ ಮುಖ್ಯವಾದ, ಹೇಗೆ ಹೆಣ್ಮಕ್ಳು ಟಾರ್ಗೆಟ್, ಆ ಹೆಣ್ಮಕ್ಳು ಟಾರ್ಗೆಟ್ ಮಾಡೋದು, ಅಲ್ಪಸಂಖ್ಯಾತರ ಟಾರ್ಗೆಟ್ ಮಾಡೋದು, ಎಲ್ಲ ಘಟನೆಗಳ ಹಿಂದೆ ಒಂದು ಮನಸ್ಸಿದೆ, ಅಪಾಯಕಾರಿಯಾದ ಮನಸ್ಸು. ಅದು ಮಹಿಳಾ ವಿರೋಧಿ ಮನಸ್ಸು, ಅದು ಅಲ್ಪಸಂಖ್ಯಾತರ ವಿರೋಧಿ ಮನಸ್ಸು, ಅದು ಜಾತೀಯತೆ ಕೋಮುವಾದವನ್ನು ಬ ಬಿತ್ತುವಂಥ ಮನಸ್ಸು. ಈ ಗಣೇಶೋತ್ಸವದ ಸಂದರ್ಭದಲ್ಲಿ ನಾವು ಇದನ್ನ ನೆನಪು ಮಾಡ್ಕೋತಾ ಇದ್ದೀವಿ. ಸೊ ಅದಕ್ಕೆ ನೀವು ಈ ಗಣೇಶೋತ್ಸವಕ್ಕೆ ಮಾಡಿದ್ದು ನಾವು ಚರ್ಚೆ ಮಾಡ್ಬೋದು, ಸರ್ಕಾರ ಯೂ ಟರ್ನ್ ಹೊಡೆದಿದ್ದು, yes that also you can discuss ಅನ್ಸುತ್ತೆ.
ಗಣೇಶ ನಮಗೆ ಒಂದು ಈ ಡೆಮಾಕ್ರಸಿ ಅನ್ನುವಾಗ ಗಣನಾಯಕ ಅಂತೀವಿ, ಗಣಗಳ ಅಧಿಪತಿ ಅವನು. ಅಂದರೆ ಡೆಮಾಕ್ರಸಿಯ ಸಂದರ್ಭದಲ್ಲಿ ಗಣಗಳ ಅಧಿಪತಿ ಅನ್ನುವ ಗಣಪತಿಯನ್ನ ನಾವು ಹೇಗೆ ನೋಡಬೇಕು ಅಂದರೆ, ಇದೆಲ್ಲ ಈ ನಮಗೆ ಏನು ಪ್ರಕೃತಿ ವಿರುದ್ಧವಾದ, ಡೆಮಾಕ್ರಸಿಗೆ ವಿರುದ್ಧವಾದ ಈ ಸನ್ನಿವೇಶಗಳನ್ನು ನೋಡ್ತಿದ್ದೀವಲ್ಲ, ಅಂಥದ್ದಲ್ಲಿ ನಮಗೆ ಹೇಗೆ ಮಾದರಿ ಅಂತ ಅನಿಸ್ತಾನೆ ಇಂಥ ಸ ಮನಸ್ಥಿತಿಗಳ ಮುಂದೆ?
ಒಂದು ಗಣೇಶ ಗಣಪತಿಯ ಬಗ್ಗೆ ನೀವು ರಾಹುಲ್ ಸಾಂಕೃತ್ಯಾಯನ ಅವರ ಓಲ್ಗಾ ಗಂಗಾ ಬರುತ್ತೆ ಅವರಲ್ಲಿ. ಅವನು ಗಣಪತಿ ಹೇಗೆ ಹುಟ್ಟಿದ, ಗಣಪತಿ ಅಂದರೆ ಅವನು ಗಣಗಳ ಅಧಿನಾಯಕ ಅಂತ. ಅಂದರೆ ಈ ಇಂಡಿಯಾ ಸೊಸೈಟಿ ಇತ್ತಲ್ಲ, ಮೊದಲು ಗಣಗಳಿದ್ದು ಅಂತ. ಈಗ ಹೋಬಳಿಗಳಿದ್ದಂಗೆ ಇದ್ರದ್ದು ಒಂದು ಗಣ ಇರ್ತಿತ್ತು, ಅದಕ್ಕೊಬ್ಬ ಅಧಿನಾಯಕ ಇರ್ತಾ ಇದ್ದ, ಅವನು ಅದರ ರಕ್ಷಕನೂ ಆಗಿರ್ತಿದ್ದ, ಎಲ್ಲ ಆಗ್ತಾ ಇದ್ದ. ಹೀಗೆ ಗಣಪತಿ ಒಬ್ಬನಿರಲಿಲ್ಲ, ಸಾವಿರಾರು ಗಣಪತಿಗಳು ಇದ್ದು, ಎಲ್ಲೆಲ್ಲಿ ಗಣಗಳಿವೆಯೋ ಅಲ್ಲಲ್ಲಿ ಒಬ್ಬ ಪತಿ ಇರ್ತಿದ್ದ ಇರ್ತಿದ್ದ. ಹಾಗೆ ಅದು ಬೆಳೆದು ಬಂದದ್ದು ಅಂತ. ಬೆಳೆದು ಹೇಗೆ ಬರಲಿ, ಬಟ್ ಅದು ಪಡೆದುಕೊಂಡ ರೂಪ ಇದೆಯಲ್ಲ, ಯಾವುದೇ ದೇವರಿರಲಿ, ದೇವರು ಅನ್ನೋದು ಮೊದಲು ಸ್ಕೆಲ್ಟನ್ ಆಗಿರುತ್ತೆ. ಅದಕ್ಕೆ ಜನ ರಕ್ತ ಮಾಂಸಗಳನ್ನು ತುಂಬುತ್ತಾ ಹೋಗ್ತಾರೆ, ಬೆಳೀತಾ ಹೋಗ್ತಾರೆ. ನಿಜವಾದ ರಾಮ ಅಂತ ಒಬ್ಬನಿದ್ದಿರ್ಬೋದು, ಆದರೆ ಅವರ ರಕ್ತ ಮಾಂಸಗಳನ್ನು ತುಂಬಲಾಗಿದೆ. ಕೃಷ್ಣನವನಿದ್ದ, ಅವನೇ ರಕ್ತ ಮಾಂಸಗಳನ್ನು, ಆ ರಕ್ತ ಮಾಂಸವನ್ನು ತುಂಬುವ ಬಗ್ಗೆ ಹೇಗೆ ನಾವು ನಮ್ಮ ಭಾವನೆಯನ್ನು, ನಮ್ಮ ಕಲ್ಪನೆಯನ್ನು, ನಮ್ಮ ಆಶಯವನ್ನು ಎಲ್ಲವನ್ನು ತುಂಬುತ್ತಾ ತುಂಬುತ್ತಾ ಬೆಳೆಸ್ತಾ ಹೋಗ್ತೀವಿ. ಸೊ ಗಣೇಶ ಬೆಳೆದು ಬಂದ ಬಗೆ ಹಾಗೆ.
ಅವನು ಆದಿ ದೇವರು ಅಂತ ಅವನ ನಂಬಿಕೆ. ಅದರ ಜೊತೆಗೆ ಆತ ಮೊದಲ ದೇವರ ಪೂಜೆ, ಅವನಿಗೆ ಮೊದಲ ಪೂಜೆ ಸಲ್ಲಬೇಕು. ಅದರ ಜೊತೆಗೆ ಆತ ಪ್ರಕೃತಿಯ ಮತ್ತು ಮನುಷ್ಯರ ನಡುವಿನ ಒಂದು ಸಂಕೇತವಾಗಿ ಕಾಣ್ತಾನೆ ನಮಗೆ. ಅವನ ತಲೆ ಆನೆ ತಲೆ ಇದೆ ಅಲ್ವಾ, ದೇಹ ಇದೆ, ಹೊಟ್ಟೆ ಇದೆ, ಜೀರ್ಣಾಂಗ ಜೀರ್ಣದ ಪ್ರಶ್ನೆ ಇದೆ, ಹಾವಿದೆ ಅಲ್ವಾ, ಕೈಯಲ್ಲಿ ಮೋದಕ ಇದೆ. ಮೋದಕ ತುಂಬ ಸ್ವೀಟ್ ತಿಂದಿದ್ದೀರಾ? ಹಾಂ, ತಿನ್ನಬೇಕು ಮೋದಕ. ಸೊ ಈ ಪ್ರತಿಯೊಂದು ಕೂಡ ಇದು ಬದುಕಿನ ಕೆಲವು ಸತ್ಯವನ್ನು, ಇಂಡಿಯಾದ ದೇವರ ಕಲ್ಪನೆ ಇದೆಯಲ್ಲ, ಈ ದೇವರ ಕಲ್ಪನೆ ಒಂದೊಂದು ತತ್ವವನ್ನು ಪ್ರತಿಪಾದಿಸುತ್ತೆ. ನಾವು ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ, ನಾವು ಹೆಚ್ಚು ಮೆಕ್ಯಾನಿಕಲ್ ಆಗಿ ಹೋಗ್ಬಿಟ್ಟಿದ್ದೀವಿ. ಮೆರವಣಿಗೆ ಮಾಡಬೇಕು, ಡಿ ಜೆಗಳ ಇವ್ರು ಕರೆಸ್ಬೇಕು, ಡ್ಯಾನ್ಸ್ ಮಾಡಬೇಕು, ಅಲ್ಲಲ್ಲಲ್ಲಲ್ಲ ಅಂತ ಡ್ಯಾನ್ಸ್ ಮಾಡಬೇಕು. You see, we are in that horrible situation. Ganesha ಅನ್ನುವುದು ಒಂದು ತತ್ವ, ಶಿವ ಅನ್ನುವುದು ಒಂದು ತತ್ವ, ವಿಷ್ಣು ಅನ್ನುವುದು ಒಂದು ತತ್ವ, ರಾಮ ಅನ್ನುವುದು ಒಂದು ತತ್ವ, ಕೃಷ್ಣ ಅನ್ನುವುದು ಒಂದು ತತ್ವ. ಇದೊಂದು ತಾತ್ವಿಕತೆ ಅಂತ. ಭಾರತೀಯರು ಆ ರೀತಿಯ ತಾತ್ವಿಕತೆಯ ಮೂಲಕ ದೇವರನ್ನು ನೋಡ್ತಾ ಹೋದದ್ದು ಅಲ್ವಾ. ಸೊ ಅವನು ಮತ್ತು ದೇವರು ನಮ್ಗೆ ಹತ್ತಿರ ಆಗೋದು ನೋಡಿ. ಗಣೇಶ ವರ್ಷಕ್ಕೊಂದು ಸಲ ಬರ್ತಾನೆ ಅಲ್ವಾ, ಅಮ್ಮನ ಜೊತೆಗೆ ಅಮ್ಮ ಹಿಂದಿನ ದಿವಸ ಬರ್ತಾಳೆ, ಇವನು ನೆಕ್ಸ್ಟ್ ಡೇ ಬರ್ತಾನೆ, ಸೊ ತಿಂದುಬಿಡ್ತಾನೆ, ತಿಂದಕ್ಕೆ ನಡೆಯೋಕ್ಕಾಗಲ್ಲ, ಹೊಟ್ಟೆ ಒಡೆದು ಹೋಗ್ಬಿಡುತ್ತೆ, ಎಲ್ಲ ಕಳಚಿ ಬೀಳುತ್ತೆ. ಸೊ ಅದನ್ನೆಲ್ಲ ತೆಗೆದುಬಿಟ್ಟು ಹಾಕ್ತಾನೆ. ಆ ರೀತಿ ಆ ಗಣೇಶ ಅವನ ಇಡೀ ಅವನ ಆ ತಾತ್ವಿಕತೆ ಇದೆಯಲ್ಲ, ಕಲಾಕಾರರಿಗೆ, ಸಾಹಿತಿಗಳಿಗೆ, ಪ್ರತಿಯೊಬ್ಬರಿಗೆ ಕಾಡುವಂತಹದ್ದು ಅಂತ. ಅಂತಹ ಗಣೇಶ ಇವತ್ತು ಒಂದು ವಿವಾದಕ್ಕೆ ಇವರು ಕೇಂದ್ರವನ್ನಾಗಿ ಮಾಡಿದ್ರಲ್ಲ. ನಾವು ಯಾವುದೇ ದೇವರನ್ನು ಭಜಿಸುವುದು ದೇವರನ್ನು ಹೃದಯದಲ್ಲಿ ಸ್ಥಾಪಿಸ್ಕೋಬೇಕಂಡ್ರಿ, ಇಲ್ಲಿರಬೇಕು ದೇವರು, ರಸ್ತೆ ಇಲ್ಲಲ್ಲ. ಆ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ, ಅವ್ರಿಗೆ ಬೇಕಾದಂಥ ಈ ಈ ಸಂಘ ಪರಿವಾರ ಜನ ಪ್ರತಿಭಟನೆ ಮಾಡ್ತಾರಂತೆ. ಅವ್ರು ಎಲ್ಲರೂ ಒಂಥರ ಈ ಕೇಸರಿ ಶಾಲ್ಗಳನ್ನು ಹೊದ್ಕೊಂಡು ನಿನ್ನೆ ಪ್ರತಿಭಟನೆ ಮಾಡೋದನ್ನ ನನ್ನ ಭಯ ಉಂಟುಬಿಡ್ತು. ಆ ರೀತಿ ಅವ್ರು ಕುಣಿಯೋದು ಕೂಗೋದು ನೋಡ್ಬಿಟ್ರೆ ಅಲ್ಲಿ ಮಧ್ಯದ ಯಾವನೋ ಬೇರೆ ಧರ್ಮದವ್ನು ಬಂದರೆ ಅವನ ಸ್ಥಿತಿ ಏನ್ರಿ? ಟೆರರಿಸ್ಟ್ಗಳ ಟೈಪ್ ಕಾಣ್ತಾರೆ, ಕೂಗಾಡ್ತಾರೆ. ಇಲ್ಲ ಇವರೇ ಆ ಸರ್ಕಾರ ಇದು ಮಾಡೋದೇನು, ನಾನು ಮನೇಲಿ ಇಟ್ಟೇ ಹತ್ರ ದೇವ್ರು ಇಡ್ತೀನಿ. ಅಲ್ರಿ, ಕೋವಿಡ್ ಬಂದು ಜನ ಸಾಯ್ತಿದ್ದಾರೆ, ಎಲ್ಲ ಕಡೆ ಆಗೋಗುತ್ತೆ ಕಣ್ರಿ. ಕೇರಳದ ಉದಾಹರಣೆ ಇದೆ. ಹಬ್ಬಗಳಿಗೆ ಅಲ್ಲಿ ಕೊಟ್ಬಿಟ್ಟು ಈಗ ಭಾಳ ಸೀರಿಯಸ್ ಸಿಚುವೇಶನ್ನಲ್ಲಿದ್ದಾರೆ, ಮಾಡಬೇಡ್ರಯ್ಯ ಅಂತ ಅಂದರೆ ಈ ಸರ್ಕಾರವು ನಿರ್ಲಜ್ಜವಾದ ಸರ್ಕಾರ. ನೀವು ಒಂದ್ಸಲ ಒಂದು ತಜ್ಞರ ಸಮಿತಿಯನ್ನು ಬದನೆಕಾಯಿಗ್ರಿ ನೇಮಿಸಿದ್ದು, ನೀವು ತಜ್ಞರ ಸಮಿತಿ ನೇಮಿಸಿದಿರಿ, ಅವ್ರು ಮಾಡಿಕೊಡುದು ಅಂತ ಹೇಳ್ತಾರೆ. ನೀವು ರಾಜಕೀಯ ಕಾರಣಕ್ಕಾಗಿ ಯತ್ನಾಳು ಪತ್ನಾಳು ಬತ್ನಾಳು ಅಂತ ಯಾರೋ ಬಂದ್ಬಿಟ್ಟು ಸ್ಟೇಟ್ಮೆಂಟ್ ಕೊಡ್ತಾರೆ. ನೀವು ಅದನ್ನು ಅವ್ರನ್ನೂ ಸಂತೃಪ್ತಿಪಡಿಸ್ಬೇಕು, ಇವ್ರನ್ನೂ ಸಂತೃಪ್ತಿಪಡಿಸ್ಬೇಕು ಅಂತ ಕೆಲವು ಮಾರ್ಗಸೂಚಿಗಳನ್ನು ತರ್ತೀರಿ ಅಲ್ವಾ. ಅದಾದ ಮೇಲೆ ಆ ಮಾರ್ಗಸೂಚಿಗಳೆಲ್ಲ ಆದಮೇಲೆ ಇವು ಯಾರೋ ಕೇಸರಿ ಪಡೆಗಳು ಬಂದ್ಬಿಟ್ಟು ಏ ಅಂತ ಕೂಗಾಡ್ತವೆ, ಕೈಲಿ ಕತ್ತಿ ಹಿಡ್ಕೊಳ್ಳೋದೊಂದು ಬಾಕಿ ಇವರು. ಅವ್ರು ಕೂಗಿದ ತಕ್ಷಣ ಆಯಿತು ಐದು ದಿವಸ ಮಾಡಿ, ಮೊದಲು ವಾರ್ಡಿಗೆ ಒಂದು ಗಣೇಶ ಅಂದರೆ ಈಗ ಎಲ್ಲಿ ಬೇಕಾದ್ರೂ ಗಣೇಶ ನಡಿ ಕಲೆಕ್ಟ್ ಮಾಡೋದಕ್ಕೆ ಗಣೇಶ ಹುಡುಗರು ಇವತ್ತು ಹೊರಟಿದ್ದಾರೆ ಕಣ್ರಿ. ಬೆಳಗ್ಗೆ ನಮ್ಮ ಮನೆ ಹತ್ರ ಹುಡುಗರು ಬಂದ್ಬಿಟ್ಟು ಸಾರ್ ಗಣೇಶನ ಕೂಡಿಸ್ತೀವಿ ದುಡ್ಡು ಕೊಡಿ ಅಂದರು. ನಾನು ಹೇಳಿದೆ ನಿಮ್ಗೆ ಕೂಡಿಸಿ ಅಂತ ಹೇಳಿದೆ, ಅವ್ನು ನಿಮ್ಮ ಮನೆ ಬರೋ ಹೋಗ್ರಿ ಕೊಡಲ್ಲ ನಾನು ದುಡ್ಡು ಇಂಥದಕ್ಕೆಲ್ಲ ಅಂದೆ. ಈಗಲೆಲ್ಲ ರೆಡಿ ಆಗಿಬಿಟ್ರು. ಇನ್ನು ಒಂದು ತಿಂಗಳುಗಳ ಕಾಲ ಅಥವಾ ಇನ್ನು ಎರಡು ಮೂರು ಅಪ್ ಟು ಡಿಸೆಂಬರ್ವರೆಗೆ ಬಿಡು ಇದ್ದಾಗಲೆಲ್ಲ ಗಣೇಶನ್ ತಂದು ರಸ್ತೆಯಲ್ಲಿ ನಿಲ್ಲಿಸ್ತಾರೆ. ಹಾಡುಗಳನ್ನ ಡಿ ಜೆಗಳದ್ದು ತರಿಸ್ಬಿಟ್ಟು ಹಾಡುಗಳು ಹಾಕಿ ಹಾಕ್ಬಿಟ್ಟು ಕ್ಯಾಬ್ರೆ ಹಾಡುಗಳನ್ನ ಹಾಕ್ಬಿಟ್ಟು ಡ್ಯಾನ್ಸ್ ಮಾಡ್ತಾರೆ. ಆ ಗಣೇಶನ ಬಗ್ಗೆ ಮಾಡೋ ಅವಮಾನ ಅಲ್ವೇನ್ರಿ ನಿಮ್ಗೇನ್ರಿ? ಇಂಡಿಯಾ ದೇವ್ರು ಗೊತ್ತು ನಿಮಗೆ? ನೀವು ಯಾವ ಸಮಯ ಹಿಂದೂಗಳ್ರು? ಶಿವ ಏನು ಗೊತ್ತೇನ್ರಿ? ವಿಷ್ಣು ಏನು ಗೊತ್ತೇನ್ರಿ? ಗಣೇಶ ಏನು ಒಂದು ಗೊತ್ತ್ರಿ? ಆ ದೇವ್ರು ಯಾಕೆ ಪೂಜೆ ಮಾಡ್ಬೇಕು ಗೊತ್ತೇನ್ರಿ? ಅಯೋಗ್ಯ ನನ್ನ ಮಕ್ಳು ಬಂದುಬಿಟ್ಟು ರಸ್ತೆಯಲ್ಲಿ ಕೂಗಾಡಿದ್ರು ಅಂತ ಹೇಳ್ಬಿಟ್ಟು ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ. ಹೋಗ್ಬಿಟ್ಟು ಆಯಿತು ವಿಸ್ತರಣೆ ಮಾಡ್ತೀವಿ ಮಾಡ್ಕೊಳ್ಳಿ ಅಂತ. ಮತ್ತು ತಜ್ಜರ ಸಮಿತಿ ಇರೋದು ಯಾಕೆ? ಆ ದೇವಿ ಪ್ರಸಾದ್ ಶೆಟ್ಟಿನೋ ಇನ್ಯಾರೋ ನಾಲ್ಕು ಹತ್ತಾರು ಜನರು ಸೇರಿಸಿದಿರಲ್ಲಪ್ಪ ನಿಮ್ಮದು, ಅವರೆಲ್ಲ ಯಾಕೆ ಬೇಕು? ನಗರ ಪಾಲಿಕೆ ಯಾಕೆ ಬೇಕು? ನಗರ ಪಾಲಿಕೆ ಹೋಗಿ ಮುತ್ತಿಗೆ ಹಾಕ್ತಾರಲ್ರಿ ಇವರು, ಇವರು ಪಡೆಗಳು ಇವರು. ನಮ್ಗೆ ಅವಕಾಶ ಕೊಡಲೇಬೇಕು, ಮಾಡಲೇಬೇಕು. ನಮ್ಮ ಹಿಂದೂ ಹಬ್ಬ ಅಲ್ರಿ. ನೀವು ಕೊರೋನಾ ಬಂದರೆ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಇಲ್ಲ ಕಣ್ರಿ, ಎಲ್ಲ ಸಾಯ್ತಾರೆ, ಹೆಣ ಬೀಳ್ತವೆ. What you are going to do it then? ಯಾರು ರೆಸ್ಪಾನ್ಸಿಬಲ್ ಅದಕ್ಕೆ ಸ್ಪ್ರೆಡ್ ಆದರೆ? ನಿನ್ನೆ ಮಾರ್ಕೆಟು ನೋಡಿದರೆ, ಇವತ್ತು ಮಾರ್ಕೆಟ್ ನೋಡಿದರೆ, ನೀವು ಬೆಳಗ್ಗೆ ಹೋಗಿ ನೋಡಿದರೆ ಕೆ ಆರ್ ಮಾರ್ಕೆಟ್ನಲ್ಲಿ ಏನ್ರಿ ಅದು ದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ಟೈಪ್ ಕಾಣ್ತಾ ಇತ್ತು. ಆ ರೀತಿ ಜನಗಳು ಯಾವುದೋ ಚಾನಲ್ನ ನೋಡಿದೆ, ಮೇಲ್ಗಡೆ ಫ್ಲೈಓವರ್ನಲ್ಲಿ ನಿಂತ್ಕೊಂಡು ತೆಗಿತಾ ಇದ್ರು. ಕ್ರಿಕೆಟ್ ನೋಡೋಕೆ ಜನ ಸೇರೋದಕ್ಕಿಂತ ಹಾರಿಬಲ್, ಫುಲ್ಲು ಜನ, ಯಾರ ಹತ್ರ ಮಾಸ್ಕ್ ಇಲ್ಲ, ಇನ್ನೊಂದಿಲ್ಲ. ಇವ್ರು ಸಾಯೋದಲ್ರಿ, ಎಲ್ಲರನ್ನೂ ಸಾಯಿಸ್ತಾರಲ್ರಿ. ಇವ್ರು ಮಾಡೋರು ಸತ್ರ ಅವ್ರ ಹಣೆ ಬರ ಹಾಳಾಗೋಗ್ಲಿ ಅಂದ್ಕೊಂಡಿರ್ಬೋಯ್ತು. ಸ್ಪ್ರೆಡ್ ಆಗಿ ಜನರನ್ನೆಲ್ಲ ಸಾಯ್ತಿದ್ರಲ್ಲ. ನಿರ್ಲಜ್ಜ ಸರ್ಕಾರ, ನಿರ್ಲಜ್ಜ ಜನ. ಇವರಿಗೆ ಧರ್ಮ, ಆಧ್ಯಾತ್ಮಿಕತೆ, ದೇವರು ಯಾರು ಬೇಕಾಗಿಲ್ಲ. ಇವ್ರಿಗೆ ವ್ಯಾಪಾರ, ಇವರಿಗೆ ರಾಜಕಾರಣಿಗಳಿಗೆ ವ್ಯಾಪಾರ, ಓಟಿನ ವ್ಯಾಪಾರ. ಇವ್ರು ಯಾರು ಹಿಡ್ಕೊಂಡು ಬರ್ತಾರೆ ಅವ್ರಿಗೆ ದೊಡ್ಡ ವ್ಯಾಪಾರ, ದೇವರಿಟ್ಟು ವ್ಯಾಪಾರ ಮಾಡ್ತಾರೆ. ತಮ್ಮ ಹೃದಯದಲ್ಲಿ ಯಾರು ದೇವರನ್ನು ಪ್ರತಿಷ್ಠಾಪಿಸೋಲ್ಲ ಅವನು ದೇವರ ಹೆಸರು ಹೇಳೋದಕ್ಕೆ ಅಯೋಗ್ಯ. ಅವನು ದೇವರನ್ನು ಇಟ್ಟು ಪೂಜೆ ಮಾಡ್ಬೇಕಾದ ನಮ್ಮ ಹೃದಯದಲ್ಲಿ. ದೇವರು ಅನ್ನೋದು ಒಳ್ಳೆತನದಲ್ಲಿ ದೇವರಿದ್ದಾನೆ, ಕೋಮು ಸೌಹಾರ್ದತೆಯಲ್ಲಿ ದೇವರಿದ್ದಾನೆ, ಮನುಷ್ಯತ್ವದಲ್ಲಿ ದೇವರಿದ್ದಾನೆ, ಸಮಾನತೆಯಲ್ಲಿ ದೇವರಿದ್ದಾನೆ. ಈಗ ಯಾವುದೂ ಅರಿವಿಲ್ಲದೇನೆ ನೀವು ಸಮಾನತೆಯ ವಿರೋಧಿಗಳು, ಕೋಮು ಜಾ ಭಾವನ ಬಿತ್ತವ್ರು ನೀವು ಬಂದುಬಿಟ್ಟು ನನ್ನ ಧರ್ಮ ಅಂತ. ಏನು ಹಿಂದೂ ಧರ್ಮದ ಬದನೆಕಾಯಿ ಗೊತ್ತು ನಿಮಗೆ? This this is the horrible situation. ಇದೆಲ್ಲ ಒಂಥರ, ನಾನು ನಿನ್ನೆ ಮಾತಾಡ್ತಾ ಈ ತಾಲಿಬಾನ್ ಮನಸ್ಥಿತಿ ಅಂತ ಹೇಳಿದೆ ಅಲ್ವಾ, ನನಗಿದು ಎಲ್ಲ ಕಡೆ ಕಾಣ್ತಾ ಇದೆ, ವಿಜೃಂಭಿಸ್ತಾ ಇದೆ ಇದು. ಇದನ್ನು ಯಾರೂ ಪ್ರಶ್ನೆ ಮಾಡಲ್ಲ. ರಾಜಕೀಯ ಪಕ್ಷಗಳು ಪ್ರಶ್ನೆ ಮಾಡಬೇಕಾದವ್ರು ಕಾಂಗ್ರೆಸ್ಸು ಅವರಿಗೂ ಇಲ್ಲ. ಅವರು ಡಿ ಕೆ ಶಿವಕುಮಾರ್ ಪ್ರೆಸಿಡೆಂಟ್ ಹೇಳಿಕೆ ನೋಡಿದೆ, ನಾವು ಎಷ್ಟೇ ಥರ ಗಣಪತಿ ಬರೋ ಇಟ್ಕೋತೀವಿ ರೀ, ನಿಮ್ಗೇನು ರೀ, ನೀವು ಯಾರು ರೀ ನಮ್ಮ ಗಣಪತಿ ಇಷ್ಟೇ ಥರ ಇರಬೇಕು ಅಂತ ತೀರ್ಮಾನ ಮಾಡಿ. ತಜ್ಞರ ಸಮಿತಿ ಒಂದು ಸಲಹೆ ಕೊಟ್ಟಿರುತ್ತೆ ಅಲ್ವಾ? ಈ ಸಂದರ್ಭದಲ್ಲಿ ತಜ್ಞರವರು ಹೇಳ್ತಿರ್ತಾರೆ, ಅದರ ಆಧಾರದ ಮೇಲೆ ಕೆಲವೊಂದು ನಿಯಮಾವಳಿಗಳನ್ನ ರೂಪಿಸಲಾಗುತ್ತೆ. ಆ ನಿಯಮಾವಳಿಗಳನ್ನು ಪಾಲಿಸಬೇಕಾದ್ದು ಈ ದೇಶದ ನಾಗರಿಕರಾಗಿ ನಮ್ಮ ಕರ್ತವ್ಯನೋ, ನಮ್ಮ ಜನ ಇದ್ದಾರೆ ಪ್ರತಿಭಟನೆ ಅಂದ್ಕೊಂಡು ಹೊರಡೋದು ಸರಿಯಾದದ್ದು.
ಟಿಳಕರ ಕಾಲದಲ್ಲಿ ಏನು ಗಣೇಶೋತ್ಸವ ಆರಂಭವಾಯಿತಲ್ಲ, ಇವತ್ತು ವಾಣಿಜ್ಯೀಕರಣ ಆಗಿರೋದು ಗಣೇಶೋತ್ಸವ. ಪ್ರಜಾಪ್ರಭುತ್ವದ ಹಿನ್ನೆಲೆಯಲ್ಲಿ ನಾವು ಗಣೇಶನ ಪರಿಕಲ್ಪನೆ ಹೇಗಿರಬೇಕು ಅಂತ ನಾವು ನೋಡೋದಾದ್ರೆ,
ನೋಡಿ, ನಾನು ನಾನು ನಿರೀಶ್ವರವಾದಿ ಅಲ್ಲ. ಈ ಪ್ರಕೃತಿಗೆ ಒಂದು ನಿಯಮ ಇದೆ. ಈ ಪ್ರಕೃತಿಯ ನಿಯಮದ ಒಳಗಡೆ ಯಾರೊಬ್ಬ ಸೃಷ್ಟಿಕರ್ತ ಇರಬೇಕು ಅಂತ. ಸೃಷ್ಟಿಕರ್ತನಿಲ್ಲದೆ ಇದೆಲ್ಲ ನಡೆಯುತ್ತೆ ಅಂತ ಅನ್ನೋದಕ್ಕೆ ನನಗೆ ಅದಕ್ಕೆ ಡಿಫೆನ್ಸ್ ಸಿಗಲ್ಲ. ಆ ಕಾರಣಕ್ಕೆ ಯಾರೋ ಒಬ್ಬನೇ ಇದ್ದಿರಬೇಕು. ಅವರನ್ನು ನೀವು ದೇವರು ಅನ್ನಿ, ರಾಮ ಅನ್ನಿ, ಕೃಷ್ಣ ಅನ್ನಿ, ಅಲ್ಲ ಅನ್ನಿ, ಯೇಸು ಅನ್ನಿ, ಬುದ್ಧ ಅನ್ನಿ, that doesn't make any difference. ಗುರುತಿಸುವುದಕ್ಕೆ ಅದು ಹೆಸರುಗಳು. ನಮ್ಮಲ್ಲೇ ನಮ್ಮಲ್ಲ ಪರಂಪರೆ ದೇವನೊಬ್ಬ ನಾಮ ಹಲವು ಅಲ್ವಾ? ಈ ದೇವನೊಬ್ಬ ನಾಮ ಹಲವು ಅನ್ನುವ ಕಂಪ್ನಿಯಲ್ಲಿ ಇದರಲ್ಲೇ ಇಡೀ ಭಾರತದ ಆಧ್ಯಾತ್ಮಿಕತೆ ನಿಂತಿದ್ದು ಅಂತ, ದೇವರದ್ದು ಕಲ್ಪನೆ ನಿಂತಿದ್ದು ಅಂತ. ನಾನು ಎಷ್ಟೋ ಸಲ ಹೇಳ್ತಾ ಇದ್ದಾಗ, ಆಕಾಶಂ ಪತಿತಂ ತೋಯಂ ಯಥಾಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಎನ್ನುವುದು. ಇದು ಮಳೆಯ ನೀರು ಹೇಗೆ ಬಿದ್ದು ಸಮುದ್ರವನ್ನು ಸೇರುತ್ತೋ ಅದೇ ರೀತಿ ನೀ ಯಾವ ದೇವರ ಹೆಸರಿನಲ್ಲೂ ನೀನು ನಮಸ್ಕಾರ ಮಾಡು, ತೊಂದರೆ ಇಲ್ಲ ಅನ್ನೋ ಹಿಂದೂ ಧರ್ಮ. ಅದು ಹಿಂದೂ ಧರ್ಮ ನಮ್ಮ, ಅದು ನಿಜವಾದ ಹಿಂದೂ ಧರ್ಮ. ನೀ ಯಾರ ಹೆಸರನ್ನ ಅಲ್ಲ ಅನ್ನು, ಈಶ್ವರ ಅನ್ನು, ಅಲ್ಟಿಮೇಟ್ಲಿ ಅದು ಸಾಗರ ಹೇಗೆ ನೀರು ಸೇರುತ್ತೋ ಮಳೆ ಬಿದ್ದು ಅದೇ ರೀತಿ ತನಗೆ ಸೇರುತ್ತೆ ನಮಸ್ಕಾರ ಅಂತ ಹೇಳುತ್ತೆ. ಅದು ಹಿಂದೂ ಧರ್ಮ. ಸೊ ಆ ಕಾರಣಕ್ಕೆ ಹೆಸರು ಮುಖ್ಯ ಅಲ್ವ ಅಲ್ಲ. ಪ್ರಕೃತಿ ಏನಿದೆ, ಪ್ರಕೃತಿಗೆ ಒಂದು ನಿಯಮ ಇದೆ ಅಲ್ವಾ? ಅದಕ್ಕೊಂದು ಸಬ್ಮಿಷನ್ ಬೇಕು ಅಂತ. ಭಕ್ತಿ ಪಂಥ ಹುಟ್ಟಿದ ಸಬ್ಮಿಷನ್ನಲ್ಲಿ ನೀವು ಇದರ ನಡುವೆ ಈ ಹಬ್ಬಗಳದ್ದೇನಿದೆ ಒಂದು ಸಂಭ್ರಮ ಬೇಕು ನಮಗೆ. ನಾನು ಸಂಭ್ರಮವನ್ನು ನಿರಾಕರಿಸಲ್ಲ, ಬಟ್ ಇವತ್ತು ಸಂಭ್ರಮ ಪಡುವಂತಹ ಸಮಯ ಅಲ್ಲ ಅಂತ. ನಾವು ಸಂಭ್ರಮ ಪಡುವ ಸಮಯ ಅಲ್ಲ. ಹಬ್ಬಗಳು ಒಂದು ಇನ್ವಾಲ್ವ್ಮೆಂಟನ್ನು ಕೊಡ್ತವೆ, ಬೇಕು. ಕುಟುಂಬದವರು ಎಲ್ಲ ಸೇರೋದು, ಸಂತೋಷ ಪಡೋದು, ಸಿಹಿ ಮಾಡೋದು, ದೇವರ ಹೆಸರಿನೆಲ್ಲರೂ ಮಾಡ್ಕೊಂಡು ತಿನ್ನೋದಪ್ಪ. ಒಂದು ದೇವ್ರು ಇವನ ಹದಿನೆಂಟು ಬಗೆ ಬೇಕಂತೆ ಗಣೇಶ್ಗೆ, ಹದಿನೆಂಟು ಬಗೆ ತಿಂಡಿ ಇನ್ಯಾವತ್ತರೇನು ನಮ್ಮ ಹೆಣ್ಣಂದ್ರೆ ಎಲ್ಲರೂ ಮಾಡ್ತಾರೆ, ಮಾಡಲ್ಲ. ದೇವರ ಹೆಸರು ಹೇಳಿದ್ರೆ ಹದಿನೆಂಟು ಬಗೆ ದೇವ್ರಿಗೆ ಮಾಡಲೇಬೇಕು ಅಂತ ಮಾಡ್ತಾರೆ, ನಾವು ತಿನ್ಬೋದು. ಸೊ ಈ ರೀತಿ ಒಂದು ಕೌಟುಂಬಿಕ ವಾತಾವರಣವನ್ನು ಸೃಷ್ಟಿ ಮಾಡುವುದಕ್ಕೆ ಅದಕ್ಕೆ ಅದರ ಹಿಂದಿರುವ ಆಧ್ಯಾತ್ಮಿಕತೆಗಿಂತ ಇದು ಬಹಳ ಮುಖ್ಯವಾದ್ದು. ಆದರೆ ನಮಗೆ ಬೇಕಾದ್ದು ಈ ಸಂಭ್ರಮಗಳ ನಡುವೆ ತಾತ್ವಿಕತೆ ಮತ್ತು ಆಧ್ಯಾತ್ಮಿಕತೆ ಇದೆಯಲ್ಲ, ಅದನ್ನು ಅರ್ಥ ಮಾಡ್ಕೋಬೇಕಾದ್ದು. ನಾವು ಶಿವನನ್ನು ಅರ್ಥ ಮಾಡ್ಕೋಬೇಕಾಗಿದೆ, ಆಯಿತಾ? ಅದರಂತೆ ನಾವು ಗಣೇಶನನ್ನು ಅರ್ಥ, ನಮ್ಮ ಎಲ್ಲ ದೇವರಿಗೂ ಒಂದೊಂದು ತಾತ್ವಿಕತೆ ಇದೆ. ನೀವು ಅದರ ಜೊತೆಗೆ ನೀವು ಭಾರತದಲ್ಲಿ ಬಂದಂಥ ಈ ಸ್ತ್ರೀ ದೇವತೆಗಳಿವೆಯಲ್ಲ, ಅದರಿಂದ ಗ್ರಾಮೀಣ ದೇವತೆಗಳಿಂದ ಪ್ರತಿಯೊಂದರ ಹಿಂದೆ ಒಂದು ತಾತ್ವಿಕತೆ ಇದೆ. ಭಾರತದಲ್ಲಿರುವ ದೇವರು ಸುಮ್ಮನೆ ಹುಟ್ಟಿಲ್ಲ, ಅದರಿಂದ ಒಂದು ತತ್ವ ಇದೆ, ನಂಬಿಕೆ ಇದೆ, ಒಳ್ಳೆಯ ಸಮಾಜ ಬದುಕುವುದಕ್ಕಾಗಿದೆ. ಆದರೆ ಅದನ್ನು ನೀವು ತಂದುಬಿಟ್ಟು ಮೈಕ್ಗಳನ್ನ ಹಾಕ್ಬಿಟ್ಟು ಡ್ಯಾನ್ಸ್ ಮಾಡ್ಕೊಂಡು ಗಣೇಶನ ಇಡಲೇಬೇಕು ಅಂದ್ಕೊಂಡು ನೂರಾರು ಜನ ಬಂದು ಕೂಡ್ದ ಬೇಡ್ದ ಕೂಣ್ದು ಹಾಳು ಬಡಿಸಿ ನಿಮ್ಗೆ ಆ ತಾತ್ವಿಕತೆ ಅರಿವಲ್ಲ, ನೀವು ಅಯೋಗ್ಯರು ಅನ್ನೋದಷ್ಟೇ ನಾನು ಹೇಳಬೇಕಾದ್ದು.
ಹಬ್ಬ ಅನ್ನೋದು ಮನಸ್ಸನ್ನ ಏನು ಶುದ್ಧಗೊಳಿಸಬೇಕು, ಹಾಗೆ ಸಮಾಜವನ್ನು ಶುದ್ಧಗೊಳಿಸಬೇಕು. ಹಬ್ಬದ ಹೆಸರಲ್ಲಿ ಸಮಾಜವನ್ನು ಕಲುಷಿತಗೊಳಿಸುವ ಕೆಲಸ ಆಗಬಾರದು ಅಂತ ಆಶಿಸ್ತಾ ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ. ಯಾಸ್ ಪ್ರಿಯ ವೀಕ್ಷಕರೇ, ಇನ್ನೊಂದು ವಿಚಾರದೊಂದಿಗೆ ನಾನು ಮತ್ತು ಗೌಡರು ನಾಳೆ ಮತ್ತೆ ಬರ್ತೀವಿ. ನೀವು ಹಬ್ಬ ಆಚರಣೆ ಮಾಡಿ, ಬೇಡ ಅಂತ ಹೇಳಲ್ಲ. ಅದರಲ್ಲಿ ಭಕ್ತಿ ಇರಲಿ, ಆಧ್ಯಾತ್ಮಿಕತೆ ಇರಲಿ. ಅದನ್ನು ಬಿಟ್ಟು ರಸ್ತೆಗೆ ಹೋಗಿ ಕುಣಿಯೋದು ಕೂಗಾಡೋದು ಮಾಡಿದರೆ ನೀವು ನಿಜವಾದ ಹಿಂದೂ ಅಲ್ಲ. ರಸ್ತೆಯಲ್ಲಿರುವವನು ದೇವರಲ್ಲ, ಹೃದಯದಲ್ಲಿರುವವನು ದೇವನು. ನಮ್ಮ ಹೃದಯವನ್ನು ಅರಳಿಸುವವನು ದೇವರು, ಪ್ರೀತಿಯನ್ನು ಹೆಚ್ಚಿಸುವವರು ದೇವರು. ಅಂತಹ ದೇವರನ್ನು ನಮ್ಮ ಹೃದಯದಲ್ಲಿ ಪ್ರತಿಷ್ಠಾಪನೆಗೊಳಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.